ಚಿನ್ನು, ಅರುಣ, ಪುಟ್ಟ, ಇನ್ನೂ ಎದ್ದಿಲ್ವೇನೋ ಅನ್ನುವ ಕೂಗು ನಿದ್ದೆ ಮಂಪರಿನಲ್ಲಿದ್ದ ನನಗೆ ನಿದ್ದೆ ಗುಂಗಿನಲ್ಲಿ ಕಣ್ಣು ತೆರೆಯುವಂತೆ ಮಾಡಿತ್ತು. ಆ ಕೂಗು ನನ್ನ ಮುದ್ದಿನ ಕೋತಿ ಮರಿಯನ್ನು ತಿಂದು ಬೆಳಿಗ್ಗೆ ಬೇಗನೆ ಎದ್ದು ನನಗೋಸ್ಕರ ಬೆಳಗಿನ ತಿಂಡಿ ತಯಾರು ಮಾಡುತ್ತಿರುವ ಮುದ್ದು ಮರಿಯದು. ನನಗೆ ನನ್ನ ನಿದ್ದೆಗೆ ಏನೂ ತೊಂದರೆ ಆಗಬಾರದೆಂದು ತಾನೇ ಬೇಗ ಎದ್ದು ಅಡುಗೆ ಮನೆ ಎಲ್ಲ ಕೆಲಸಗಳನ್ನು ಮಾಡುವ ಪುಟ್ಟ ಪಾಪು ಅದು. ಅಷ್ಟು ಪ್ರೀತಿ ನನ್ನ ಮೇಲೆ ಅವನಿಗೆ. ನಿಂಗೆ ತಿಂಡಿಗೆ ಏನು ಮಾಡಬೇಕು ಪುಟ್ಟ? ಇನ್ನೂ ಎದ್ದಿಲ್ವಾ ನೀನು? ಅದೆಷ್ಟು ಹೊತ್ತು ಹೀಗೆ ಮಲ್ಕೋತೀಯ ಪುಟ್ಟ ನೀನು? ಏಳು ಬೇಗ, ಎದ್ದು ಫ್ರೆಶ್ ಆಗು, ಆಮೇಲೆ ಎಲ್ಲಾದರೂ ಹೊರಗಡೆ ಹೋಗೋಣ ಅನ್ನುತ್ತಾ ಪಾತ್ರೆಗಳ ಸದ್ದು ಮಾಡಿಕೊಂಡು ಅದು ಇದು ಕೆಲಸ ಮಾಡುತ್ತಿದ್ದ ನಿತಿನ್. ನಾನು ಎದ್ದು ಫ್ರೆಶ್ ಆಗುವ ಮೊದಲೇನೆ ಬೆಳಗಿನ ತಿಂಡಿ ತಯಾರು ಮಾಡಿ ಇಡಬೇಕು ಅನ್ನುವ ಹುಚ್ಚು ಆಸೆ ಅವನಿಗೆ. ನಾನಂದರೆ ಪ್ರಾಣ ಆ ಪೆದ್ದು ಮರಿಗೆ. ಇಂತಹ ಒಳ್ಳೆಯ ವ್ಯಕ್ತಿ, ಇಷ್ಟು ಪ್ರೀತಿ ಮಾಡುವ ಹುಡುಗ ನನ್ನ ಜೀವನದಲ್ಲಿ ಬರುತ್ತಾರೆಂದು ನಾನು ಎಂದೂ ಅಂದುಕೊಂಡಿರಲಿಲ್ಲ. ಜೀವಕ್ಕೆ ಜೀವ ಕೊಡುವ ಜೊತೆಗಾರ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುವ ನನ್ನ ನಲ್ಲ ನಿತಿನ್ ಒಬ್ಬ ನನ್ನ ಜೊತೆಗಿದ್ದರೆ ಸಾಕು, ಮತ್ಯಾರೂ ಬೇಡ ನನಗೆ. ಅವನೊಬ್ಬ ಜೊತೆಗಿದ್ದರೆ ಕಲ್ಲು ಮುಳ್ಳುಗಳ ಹಾದಿಯಾದರೂ ಸರಿಯೇ, ನಗು ನಗುತ್ತ ಹೆಜ್ಜೆ ಇಡಬಲ್ಲೆ. ನನ್ನ ಬೇಕು ಬೇಡ ಎಲ್ಲವನ್ನೂ ನಾನು ಹೇಳದನೆ ಅರಿತುಕೊಂಡು ಉಸಿರಿಗೆ ಉಸಿರಾಗಿರುವ ನನ್ನ ಪ್ರಪಂಚ ಅಂದರೆ ಅದು ನಿತಿನ್ ಮಾತ್ರ. ಅವನಿಗೂ ಅಷ್ಟೇ, ನಾನಂದರೆ ಪ್ರಾಣ, ನಾನೇ ಪ್ರಪಂಚ. ಜೀವನದಲ್ಲಿ ಒಂದು ಹೆಣ್ಣು ಬಯಸುವ ಪ್ರೀತಿ ನನ್ನ ಜೀವನದಲ್ಲಿ ಸಿಗದೆ ಬದುಕು ನರಕವಾದಾಗ, ಜೀವನವೇ ಬೇಡ, ಈ ಜೀವವೇ ಬೇಡ ಎಂದು ನಾನು ಕೈಚೆಲ್ಲಿ ಕುಳಿತಾಗ ನನ್ನ ಬಾಳಿನಲ್ಲಿ ಬೆಳಕಾಗಿ ಬಂದವನು ಈ ಹುಡುಗ. ಅಂದು ಗಟ್ಟಿ ನಿರ್ಧಾರ ಮಾಡಿ ನಿತಿನ್ನ ಜೊತೆ ನಾನು ಹೆಜ್ಜೆ ಹಾಕದೇ ಇದ್ದಿದ್ದರೆ ಇವತ್ತಿನ ನೆಮ್ಮದಿಯ ಬಾಳು ನನ್ನದಾಗುತ್ತಿರಲಿಲ್ಲ. ನಿತಿನ್ನ ಪ್ರೀತಿಯನ್ನು ನಾನು ಒಪ್ಪಿಕೊಳ್ಳದೆ ಇದ್ದಿದ್ದರೆ ಇನ್ನೂ ನಾನು ಹೇಮಂತ್ನ ಜೊತೆಯಲ್ಲಿ ನರಕ ಅನುಭವಿಸಬೇಕಿತ್ತು. ನಿದ್ದೆಯ ಗುಂಗಿನಲ್ಲಿ ಇದ್ದವಳಿಗೆ ನನ್ನ ಹಳೆಯ ದಿನಗಳಲ್ಲೂ ನೆನಪಾಗತೊಡಗಿದವು. ಹೌದು, ಹೇಮಂತ್ ನನ್ನ ಗಂಡ ಅನಿಸಿಕೊಂಡ ಪ್ರಾಣಿಗೆ ನನ್ನ ಮೇಲೆ ಒಂದು ಚೂರು ಪ್ರೀತಿಯೂ ಇರಲಿಲ್ಲ. ತಾನಾಯಿತು ತನ್ನ ಕೆಲಸವಾಯಿತು ಅಂದುಕೊಂಡು ಯಾವಾಗಲೂ ತನ್ನ ಬಿಸಿನೆಸ್ ಟ್ರಿಪ್ನಲ್ಲಿ ಇರುತ್ತಿದ್ದವನಿಗೆ ಅವನು ತಾಳಿ ಕಟ್ಟಿದ ಹೆಂಡತಿ ಮನೆಯಲ್ಲಿ ಇದ್ದಾಳೆ ಅನ್ನುವುದು ಕೂಡ ಮರೆತೇ ಹೋಗಿತ್ತು. ಮನೆಯಿಂದ ಒಮ್ಮೆ ಹೊರಗೆ ಹೋದರೆ 10-15 ದಿನಗಳ ಬಳಿಕ ಮನೆಯ ಮುಖ ನೋಡುತ್ತಿದ್ದ ನನ್ನ ಗಂಡನಿಂದ ನನಗೆ ಸಿಕ್ಕಿದ್ದ ಪ್ರೀತಿ ಮಾತ್ರ ಬರೀ ಶೂನ್ಯ. ಆದರೂ ನಮ್ಮ ದಾಂಪತ್ಯದ ಸಾಕ್ಷಿಗೆ ಮುದ್ದಾದ ಒಂದು ಹೆಣ್ಣು ಮಗು ಇತ್ತು. ನನ್ನ ಮಗಳ ಮುಖ ನೋಡಿಕೊಂಡು ಎಲ್ಲವನ್ನು ಸಹಿಸಿಕೊಂಡು ಹೋಗುತ್ತಿದ್ದೆ. ಒಬ್ಬ ಶ್ರೀಮಂತ ಬಿಸ್ನೆಸ್ ಮ್ಯಾನ್ನ ಹೆಂಡತಿಯಾಗಿದ್ದ ನನಗೆ ಎಲ್ಲವೂ ಇತ್ತು. ಬೇಕಾದಷ್ಟು ಹಣ, ಓಡಾಡಲು ಕಾರು, ದೊಡ್ಡ ಮನೆ ಎಲ್ಲವೂ ನನ್ನ ಬಳಿ ಇತ್ತು. ಆದರೆ ನನ್ನ ಜೀವನದಲ್ಲಿ ನಾನು ಬಯಸಿದ ಪ್ರೀತಿ, ಕಾಳಜಿ ಮಾತ್ರ ನನ್ನ ಜೊತೆ ಇರಲಿಲ್ಲ. ಒಮ್ಮೊಮ್ಮೆ ಮನೆಯಲ್ಲಿ ತಿಂಗಳುಗಟ್ಟಲೆ ಕುಳಿತು ಕುಳಿತು ಹುಚ್ಚು ಹಿಡಿಯುವಂತಾಗುತ್ತಿತ್ತು. ನನ್ನ ಮಗಳಿಗೋಸ್ಕರ ಜೀವವನ್ನು ಕೈಯಲ್ಲಿ ಹಿಡಿದು ದಿನಗಳನ್ನು ತಳ್ಳುತ್ತಿದ್ದೆ. ಒಮ್ಮೆ ಹೊರಗೆ ಹೋದರೆ ತುಂಬ ದಿನಗಳ ನಂತರ ಮನೆಗೆ ಬರುವ ಗಂಡನಿಂದಲೂ ಕೂಡ ನನಗೆ ಯಾವುದೇ ಪ್ರೀತಿ ಸಿಗುತ್ತಿರಲಿಲ್ಲ. ಪ್ರತಿ ಮಾತಿಗೂ ಕೋಪ ಮಾಡಿಕೊಂಡು ರೇಗುತ್ತಿದ್ದವರಿಂದ ನನಗೆ ಸಿಕ್ಕಿದ್ದು ಬರಿಯ ನೋವು. ಅಷ್ಟು ವರ್ಷದ ನಮ್ಮ ದಾಂಪತ್ಯದಲ್ಲಿ ಹೇಮಂತನ ಜೊತೆ ಕುಳಿತು ಮಾತನಾಡಿದ್ದು ಮಾತ್ರ ಕೆಲವೇ ಕೆಲವು ದಿನಗಳು ಅಷ್ಟೇ.
ನಾನಾಗಿ ಮೈ ಮೇಲೆ ಬಿದ್ದು ಮಾತನಾಡಿಸಿ ಪ್ರೀತಿ ತೋರಿಸಿದರೂ ಕೂಡ ಹೇಮಂತ್ ನನ್ನ ಜೊತೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಜೀವನದಲ್ಲಿ ಹಲವಾರು ಕನಸು ಹೊತ್ತು ಮದುವೆಯಾದ ನನಗೆ ಮದುವೆ ಆದಾಗಿನಿಂದಲೂ ನಗು ಅನ್ನುವ ಪದವೇ ಮರೆತು ಹೋಗಿತ್ತು. ಜೀವನದಲ್ಲಿ ಇದ್ದಿದ್ದು ಮಾತ್ರ ಬರಿಯ ನೋವು, ಬರಿಯ ಕಣ್ಣೀರು. ಹೇಮಂತ್ನಿಗೆ ಏನಾದರೂ ಹೇಳಿದರೆ, ನಿನಗೇನು ಕಮ್ಮಿ ಮಾಡಿದ್ದೀನಿ, ಬೇಕಾದುದು ಎಲ್ಲವೂ ಇದೆ ತಾನೆ, ಯಾಕೆ ಸುಮ್ಮನೆ ತಲೆ ತಿಂತೀಯ ನಂದು ಅನ್ನುತ್ತಾ ರೇಗಾಡುವವನ ಮುಂದೆ ನಾನು ಏನು ಅಂತ ಮಾತನಾಡಲಿ? ಸದಾ ಕೆಲಸ, ಬಿಸ್ನೆಸ್, ಹಣ ಅನ್ನುವವನ ಮುಂದೆ ನನಗೇನು ಬೇಡ ಹೇಮಂತ್, ನೀನು ಬೇಕು ಕಣೋ, ನಿನ್ನ ಪರಿಪೂರ್ಣ ಪ್ರೀತಿ ಬೇಕು, ಆ ಕಾಳಜಿ ಬೇಕು ಎಂದು ನಾನು ಹೇಗೆ ಹೇಳಲಿ? ಹೇಳಿದರು ಹಣದ ಮುಂದೆ ನಾವು ಬಯಸುತ್ತಿರುವ ಪ್ರೀತಿ ಅವನಿಗೆ ಕಾಣುವುದೇ? ಕಂಡರು ಆ ಹಣಕ್ಕೆ ಕೊಡುವ ಬೆಲೆ ಅವನು ಪ್ರೀತಿಗೆ ಕೊಡಬಹುದೇ ಅನ್ನುವ ಸಾವಿರಾರು ಯೋಚನೆಗಳು ತಲೆಯಲ್ಲಿ ಸುಳಿಯುತ್ತಿದ್ದವು. ಸದಾ ಒಬ್ಬಳು ಇರುತ್ತಿದ್ದ ನನಗೆ ನಾನು ಏಕಾಂಗಿ, ನನಗಾಗಿ ಯಾರೂ ಇಲ್ಲ ಅನಿಸತೊಡಗಿತ್ತು. ಇದರಿಂದ ದಿನ ಕಳೆದಂತೆ ಖಿನ್ನತೆಗೊಳಗಾಗಿ ಯಾವುದರ ಮೇಲೂ ಆಸಕ್ತಿ ಇಲ್ಲದಾಗಿತ್ತು. ಎಷ್ಟೋ ಸಲ ಸಾಯುವ ನಿರ್ಧಾರ ಮಾಡಿ ಸಾಯಲು ಆಗದೆ ಬದುಕಲು ಆಗದೆ ದಿನಗಳನ್ನು ದುಡುತ್ತಿದ್ದೆ. ನನ್ನ ಬದುಕೇ ಇಷ್ಟು. ಖುಷಿ, ನಗು ಎಲ್ಲವೂ ನನ್ನ ಬಾಳಿನಲ್ಲಿ ಮುಗಿದು ಹೋದ ಕತೆ. ನನ್ನ ಬದುಕು ಏನಿದ್ದರೂ ಮುಳ್ಳಿನ ಹಾಸಿಗೆ, ಬರೀ ನೋವು ಮಾತ್ರ ಅಲ್ಲಿ. ನನಗಾಗಿ ಪ್ರೀತಿಯ ಮಳೆ ಸುರಿಸುವ ಒಂದು ಮನವೂ ಇಲ್ಲ, ನನಗಾಗಿಯೇ ಸದಾ ಮಿಡಿಯುವ ಒಂದು ಹೃದಯವೂ ಇಲ್ಲ ನನ್ನ ಬಾಳಿನಲ್ಲಿ. ನನ್ನದೊಂದು ಮುಗಿದ ಅಧ್ಯಾಯ ಅಂದುಕೊಳ್ಳುತ್ತಿರುವಾಗಲೇ ನನ್ನ ಬದುಕಿನಲ್ಲಿ ಹೊಸ ಬೆಳಕಾಗಿ ಬಂದಿದ್ದು ನಿತಿನ್. ನಿತಿನ್ಗೂ ನನಗೂ ಮೊದಲಿನಿಂದಲೂ ಪರಿಚಯವೇನೂ ಇರಲಿಲ್ಲ. ಒಂದು ಶಾಪಿಂಗ್ ಮಾಲ್ನಲ್ಲಿ ನನಗೆ ಸಹಾಯ ಮಾಡುವ ನೆಪದಲ್ಲಿ ಪರಿಚಯವಾಗಿ ಅವನ ಜೊತೆ ಸ್ನೇಹ ಬೆಳೆದಿತ್ತು. ಸ್ವಲ್ಪ ದಿನಗಳಲ್ಲಿ ನನ್ನ ಕಷ್ಟ ನೋವುಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ ಅವನು ಬರುಬರುತ್ತ ನನಗೆ ತುಂಬ ಹತ್ತಿರವಾಗಿದ್ದ. ನನ್ನ ಖುಷಿ ದುಃಖ ಎಲ್ಲವನ್ನೂ ಅವನ ಹತ್ತಿರ ಹೇಳಿಕೊಳ್ಳುತ್ತಿದ್ದೆ. ನನ್ನ ಪ್ರತಿ ಭಾವನೆಗಳಿಗೂ ಸ್ಪಂದಿಸುತ್ತಿದ್ದ ನಿತಿನ್ನ ಜೊತೆಗಿನ ಸ್ನೇಹ ದಿನ ಕಳೆದಂತೆ ಗಾಢವಾಗುತ್ತಾ ಹೋಗಿತ್ತು. ಕೊನೆಗೂ ನನ್ನ ಮನಸ್ಸಿನ ಭಾವನೆಗಳನ್ನು ಹೇಳಿಕೊಳ್ಳಲು ಆ ಭಗವಂತನೇ ನನಗಾಗಿ ನಿತಿನನ್ನು ಕಳಿಸಿದ್ದ. ಅವನು ನನ್ನ ಜೀವನದಲ್ಲಿ ಬಂದಾಗಿನಿಂದ ನನಗೆ ಹೊಸ ಬಾಳು ಸಿಕ್ಕಿದಂತಾಗಿತ್ತು. ನಮ್ಮ ಸ್ನೇಹ ಸ್ನೇಹವಾಗಿ ಉಳಿಯದೆ ಪ್ರೀತಿಗೆ ತಿರುಗಿದ್ದೇ ತಿಳಿಯಲಿಲ್ಲ ನನಗೆ. ನಿತಿನ್ನ ನೋಡದೆ ಅವನ ಜೊತೆ ಮಾತನಾಡದೆ ಇರಲಾಗುತ್ತಿರಲಿಲ್ಲ. ನಾನು ಮಾಡ್ತಾ ಇರುವುದು ತಪ್ಪು ಎಂದು ನನಗೆ ಸಾವಿರ ಸಲ ಅನಿಸಿದೆ. ಆದರೂ ಮನಸ್ಸು ಅವನ ಹಿಂದೆ ಓಡುತ್ತಿತ್ತು. ಪ್ರತಿ ಕ್ಷಣ ಅವನ ಜೊತೆಯನ್ನು ಹೃದಯ ಬಯಸುತ್ತಿತ್ತು. ಇವೆಲ್ಲವುಗಳ ನಡುವೆ ಆ ದಿನ ನಿತಿನ್ ತನ್ನ ಪ್ರೀತಿಯನ್ನು ಪ್ರಸ್ತಾಪಿಸಿದ್ದ. ಎಲ್ಲಾದರೂ ದೂರ ಹೋಗಿ ಹೊಸ ಬಾಳು ಕಟ್ಟೋಣ ಅಂದಿದ್ದ. ಆದರೆ ಆ ಸಮಯದಲ್ಲಿ ನಾನು ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಏನು ಮಾಡುವುದು, ಯಾವ ನಿರ್ಧಾರ ತೆಗೆದುಕೊಳ್ಳಲಿ ನಾನು ಎಂದು 4-5 ದಿನ ಯೋಚಿಸಿದೆ. ತಪ್ಪು ಅಂತ ಅನಿಸಿದರೂ ಕೂಡ ಮನ ನಿತಿನ್ನ ಜೊತೆಯಲ್ಲಿ ಹೆಜ್ಜೆ ಹಾಕಲು ಬಯಸಿತ್ತು. ಸಾಯುವ ತನಕ ಹೇಮಂತ್ನ ಜೊತೆ ನರಕ ಅನುಭವಿಸುವುದಕ್ಕಿಂತ ಬದುಕಿರುವವರೆಗೂ ನಿತಿನ್ನ ಜೊತೆಯಲ್ಲಿ ಹೊಸ ಬದುಕಿಗಾಗಿ ಜೊತೆಯಾದೆ. ಹುಚ್ಚರಂತೆ ಪ್ರೀತಿಸುವ ಅವನ ಪ್ರೀತಿಯಲ್ಲಿ ಬಾಳಲು ಅವನ ಕೈ ಹಿಡಿದು ಬಂದಿದ್ದೆ. ಹಿಂದಿನ ದಿನಗಳೆಲ್ಲವನ್ನು ನೆನೆಸಿಕೊಂಡು ನಿದ್ದೆಯಲ್ಲಿ ಕಣ್ಣು ಮುಚ್ಚಿದರೆ ಯಾರೋ ಬಂದು ಮಲಗಿದ ನನ್ನ ಎಳೆದು ಚುಂಬಿಸಿದಂತಾಯಿತು. ಅದು ನನ್ನನ್ನಲ್ಲ ನಿತಿನ್.
ನನ್ನ ಮುಖವನ್ನು ಕೈಯಲ್ಲಿ ಹಿಡಿದು ಚುಂಬಿಸುತ್ತಿದ್ದಾನೆ. ಹಣೆಯ ಮೇಲೆ ಒಂದು ಮುತ್ತನ್ನಿಟ್ಟು ಕಣ್ಣು ಗಲ್ಲದ ಮೇಲೆ ಚುಂಬಿಸಿ ನನ್ನ ಸೊಂಟವನ್ನು ಬಳಸಿ ಅಪ್ಪಿಕೊಂಡಿದ್ದಾನೆ. ಸ್ವರ್ಗಕ್ಕೆ ಮೂರೇ ಗೇಣು ಅನ್ನುವಂತೆ ಅವನ ಬಾಹು ಬಂಧನದಲ್ಲಿ ನಾನು ಅಪ್ಪಚ್ಚಿಯಾಗಿ ಹೋಗಿದ್ದೇನೆ. ಆಹಾ, ಎಂಥ ಮಧುರ ಅನುಭವ! ಯಾವಾಗಲೂ ನಿತಿನ್ನ ತೋಳಲ್ಲೇ ಇರಬೇಕು ಎಂದು ಅನಿಸುತ್ತಿದೆ ನನಗೆ. ಬರುಬರುತ್ತಾ ಯಾಕೋ ನಿತಿನ್ನ ಮೃದು ಸ್ಪರ್ಶ ಒರಟಾದಂತಿದೆ. ಅವನ ಸಿಹಿ ಚುಂಬನ ಈಗ ಯಾಕೋ ತುಂಬ ನೋವು ಕೊಡುತ್ತಿದೆ. ಅವನು ಚುಂಬಿಸುತ್ತಿಲ್ಲ, ಅವನು ಚುಂಬಿಸುತ್ತಿಲ್ಲ. ತುಟಿಯನ್ನು ಕಚ್ಚಿ ಹರಿಯುತ್ತಿದ್ದಾನೆ. ಸಿಕ್ಕ ಸಿಕ್ಕಲೆಲ್ಲ ನನ್ನ ಮೈಕೈ ಪರಚುತ್ತಿದ್ದಾನೆ. ಮಧುರ ಪರಿಮಳ ಬರುತ್ತಿದ್ದ ಅವನ ಮೈಯಿಂದ ಬೆವರಿನ ದುರ್ವಾಸನೆ ಬಂದು ಉಸಿರಾಡಲು ಕೂಡ ಕಷ್ಟವಾಗುತ್ತಿದೆ. ಅರೆ ಅರೆ, ಏನಿದು, ಏನಾಗುತ್ತಿದೆ ಅಂದುಕೊಂಡು ನಿದ್ದೆಯ ಅಮಲಿನಲ್ಲಿ ತೆರೆಯಲಾಗದ ಕಣ್ಣು ತೆರೆದು ನೋಡಿದರೆ ನಾನೊಂದು ಚಿಕ್ಕ ರೂಮಿನಲ್ಲಿ ಅಂಗಾತ ಮಲಗಿದ್ದೆ. ಅದೊಂದು ಮೃಗದತ್ತಿದ ಮನುಷ್ಯ ಪ್ರಾಣಿ ನನ್ನ ಮೇಲೆ ಬಿದ್ದು ನನ್ನ ದೇಹ ತಿನ್ನುತ್ತಿರುವಂತೆ ಭಾಸವಾಗಿತ್ತು.